ಸೋರ್ತಾ ಇದೆ ಸರ್ಕಾರಿ ಸಾರಿಗೆ ಬಸ್, ಕೊಡೆ ಹಿಡಿದು ಬಸ್ ಓಡಿಸುವಂತ ದುಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. N W K S R T C ಬಸ್ನ ಈ ದೃಶ್ಯ ವೈರಲ್ ಆಗ್ತಾ ಇದೆ. ಸೋರ್ತಾ ಇದೆ ವಾಯವ್ಯ ಸಾರಿಗೆ ಸಂಸ್ಥೆಯ ಬಸ್, ಹಾಗಾಗಿ ಕೊಡೆ ಹಿಡಿದು ಚಾಲಕ ಡ್ರೈವಿಂಗ್ ಅನ್ನ ಮಾಡಿದ್ದಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಮತ್ತೆ ಚರ್ಚೆಗೂ ಕೂಡ ಕಾರಣ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಇದು N W K S R T C bus. ಬಸ್ನಲ್ಲಿ ಚಾಲಕ ಒಳಗಡೆ ಛತ್ರಿಯನ್ನ ಹಿಡ್ಕೊಂಡು ಡ್ರೈವಿಂಗ್ ಮಾಡ್ತಿರೋದು ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗಿದೆ. N W K R T C ಬಸ್ನ ದೃಶ್ಯ ಇದು.
ಏ
ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಮೊಬೈಲ್ ಹಿಡ್ಕೊಂಡ್ ಹಿಂಗ್ ಎಲ್ಲಾರ್ಗು ಶೇರ್ ಬಿಟ್ಬಿಡೋದು ಗ್ರೂಪಿಗೆ. ಹಿಂಗೂ ಉಂಟಾ ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.
ಬಿಸಿಲ ನಾಡು ರಾಯಚೂರಲ್ಲಿ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ನೂರಾರು ಎಕರೆ ಭೂ ಪ್ರದೇಶ ಸಂಪೂರ್ಣವಾಗಿ ಜಲಾವೃತಗೊಂಡಿತ್ತು. ರಾಯಚೂರು ತಾಲೂಕಿನ ಕೆರೆ ಬುದೂರು ಗ್ರಾಮದ ಜಮೀನಿನಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿತ್ತು. ಬಿತ್ತನೆಗಾಗಿ ಮಣ್ಣನ್ನ ಹದಗೊಳಿಸಿದ್ದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಮಳೆರಾಯನ ಅಬ್ಬರಕ್ಕೆ ಕಾಫಿನಾಡು ಚಿಕ್ಕಮಗಳೂರು ತತ್ತರಿಸಿ ಹೋಗಿದೆ. ಬಿರುಗಾಳಿ ಸಹಿತ ಧಾರಾಕಾರ ಮಳೆಗೆ ಮನೆ ಮೇಲೆ ಬೃಹತ್ ಗಾತ್ರದ ಮರವೊಂದು ಬಿದ್ದ ಘಟನೆ ಕಳಸಾ ತಾಲೂಕಿನ ಕಗ್ಗನಳ್ಳ ಗ್ರಾಮದಲ್ಲಿ ನಡೆದಿದೆ. ಮರ ಬಿದ್ದ ರಭಸಕ್ಕೆ ಮನೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಹಾನಿಯಾಗಿದ್ದು ಮನೆಯಲ್ಲಿದ್ದ ವಸ್ತುಗಳು ಪುಡಿ ಪುಡಿಯಾಗಿವೆ. ಮನೆಯಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗಿರಿಜಾ ಅನ್ನೋರಿಗೆ ಸೇರಿದ ಮನೆ ಇದಾಗಿದೆ. ಉತ್ತರ ಕನ್ನಡದಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸ್ತಾ ಇದ್ದು ಭಾರೀ ಮಳೆಗೆ ಜಿಲ್ಲೆಯ ಹಲವೆಡೆ ಅವಾಂತರ ಸೃಷ್ಟಿಯಾಗಿದೆ. ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಭಾಗದ ರಸ್ತೆಗಳ ಮೇಲೆ ನೀರು ತುಂಬಿ ಕೆಸರು ಗದ್ದೆ ತರ ಆಗಿದೆ. ಇದರಿಂದ ವಾಹನಗಳ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ. ಇನ್ನು ಬಾಗಲಕೋಟೆಯಲ್ಲಿ ನಿನ್ನೆ ಬೀಸಿದ ಬಿರುಗಾಳಿ ಅವಾಂತರಕ್ಕೆ ಅರ್ಧದಷ್ಟು ತಗಡಿನ ಶೀಟ್ಗಳು ಹಾರ್ಕೊಂಡು ಹೋಗಿದೆ. ರಾತ್ರಿಯೆಲ್ಲ ತುಂಬು ಗರ್ಭಿಣಿ ಕುಟುಂಬಸ್ಥರು ಪರದಾಟವನ್ನ ಪಟ್ಟಿದ್ದಾರೆ. ಬಾದಾಮಿ ತಾಲೂಕಿನ ಕೆರಕಲಮಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಇನ್ನು ತಗಡಿನ ಶೀಟ್ಗಳು ಹಾರ್ಕೊಂಡು ಹೋಗಿದ್ರಿಂದ ಯಲ್ಲಪ್ಪ ಕುಟುಂಬ ಬೀದಿಗೆ ಬಿದ್ದಿದೆ. ಇನ್ನು ಈ ಬಗ್ಗೆ ನಮ್ಮ ಬಾಗಲಕೋಟೆ ಪ್ರತಿನಿಧಿ ಕುಟುಂಬಸ್ಥರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ನಿನ್ನೆ ಸಂಜೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರಕಲಮಟ್ಟಿ ಗ್ರಾಮದ ಭಾಗದಲ್ಲಿ ಸುರಿದಂತಹ ಭೀಕರ ರಣಗಾಳಿಗೆ ಸಾಕಷ್ಟು ಕುಟುಂಬಗಳು ಬದುಕು ಈಗ ಬೀದಿಗೆ ಬಂದಂತಾನೆ ಹೇಳದಾಗ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಕೆರಕಲಮಟ್ಟಿ ಗ್ರಾಮ ಮತ್ತು ತುಳಸಿಗಿರಿ, ಶೆಲ್ಲಿಕೇರಿ ಈ ಒಂದು ಗ್ರಾಮಗಳಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬಿರುಗಾಳಿ ಬೀಸಿದ್ರಿಂದಾಗಿ ತಗಡಿನ ಶೆಡ್ಗಳು ಹಾರಿ ಹೋಗಿದ್ದಾವೆ, ದನಕರಗಳ ಮೇಲೆ ಗಿಡಗಳು ಬಿದ್ದಿದ್ರಿಂದ ಸಾವನ್ನಪ್ಪಿದಾವೆ. ಇಂಥ ಒಂದು ಅಪಾರ ಪ್ರಮಾಣದ ಹಾನಿ ಈಗ ಆಗಿರುವಂತದ್ದು. ಸದ್ಯ ನಾನೀಗ ಬಾದಾಮಿ ತಾಲೂಕಿನ ಕೆರಕಲಮಟ್ಟಿ ಗ್ರಾಮದಲ್ಲಿರುವಂತದ್ದು. ಇದು ದೃಶ್ಯದಲ್ಲೇ ನೋಡ್ತಾ ಇದ್ದೀರಿ. ಈ ಒಂದು ಮನೆಯಲ್ಲಿ ನಿನ್ನೆ ಸಾಯಂಕಾಲ ಬಿಟ್ಟಂತಹ ಬಿರುಗಾಳಿಯಿಂದಾಗಿ ಇಡೀ ಮನೆಯ ಚಾವಣಿ ಕಿತ್ತು ಹೋಗಿರುವಂತದ್ದು, ಶೆಡ್ನಲ್ಲಿ ಇವರು ವಾಸ ಇರುವಂತದ್ದು. ಇದು ಕೆರಕಲಮಟ್ಟಿ ಗ್ರಾಮದ ಯಲ್ಲಪ್ಪ ಮೋಟಿ ಅನ್ನುವಂಥವರ ಕುಟುಂಬ. ಇಲ್ಲಿ ಸುಮಾರು ಒಂಬತ್ತು ಜನ ಈ ಒಂದು ಮನೆಯಲ್ಲಿ ವಾಸ ಇರುವಂತದ್ದು. ನಿನ್ನೆ ಸಾಯಂಕಾಲ ಏಕಾಏಕಿಯಾಗಿ ಗಾಳಿ ಬಿಟ್ಟಿದ್ರಿಂದಾಗಿ ಇಡೀ ಮನೆಯ ಮೇಲ್ಛಾವಣಿ ಸೇರಿದಂತೆ ಎಲ್ಲಾ ಶೀಟ್ಗಳು ಕೂಡ ನೆಲಕ್ಕೆ ಉಳಿದಾವೆ. ಅದಾದ ಬಳಿಕ ಇಡೀ ರಾತ್ರಿ ಇದೇ ಒಂದು ಕುಟುಂಬ ಇಡೀ ಇದೇ ಮನೆಯಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ. ಯಾಕಂತಂದ್ರೆ ಇವರಿಗೆ ಸುಮಾರು ವರ್ಷಗಳಿಂದ ಮನೆ ಇಲ್ಲ, ಹೀಗಾಗಿ ಇದೇ ಒಂದು ಶೆಡ್ನಲ್ಲಿ ವಾಸ ಇರುವಂತದ್ದು. ಈ ಮನೆಯಲ್ಲಿನೇ ಈಗ ಎಂಟು ತಿಂಗಳು ಗರ್ಭಿಣಿ ಕೂಡ ಇರುವಂತದ್ದು. ಯಲ್ಲಪ್ಪ ಅವರ ಮಗಳು ಆ ಅವ್ರಿಗೆ ಹೆರಿಗೆಗೆ ಅಂತ ಹೇಳಿ ಈ ಒಂದು ಈ ಊರಿಗೆ ಬಂದಿರ್ತಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಕೂಡ ಇದೇ ಮನೆಯಲ್ಲಿ ವಾಸ ಇರುವಂತಹ ಅನಿವಾರ್ಯತೆ ಅವರಿಗೆ ಎದುರಾಗಿತ್ತು. ನೀವೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಆ ಇದು ಇದು ಅಡಿಗೆ ಕೋಣೆ ಮುಂಭಾಗದಲ್ಲಿರುವಂತದ್ದು. ಒಂದು ಆ ಅಡಿಗೆ ಕೋಣೆ ಮುಂಭಾಗದಲ್ಲಿ ಅವರು ನಿದ್ದೆ ಎಲ್ಲ ಮಾಡೋದಕ್ಕೆ ಅಂತ ಹೇಳಿ ಮಾಡ್ಕೊಂಡಿರುವಂತಹ ಶೆಡ್ ಆಗಿರುವಂತದ್ದು. ಇಲ್ಲಿ ತಗಡುಗಳೆಲ್ಲ ಹಾರೋಗಿರೋದ್ರಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಅವರಿಗೆ ಹಾನಿಯಾಗಿದೆ. ಈ ಮನೆಯನ್ನ ಹೊರತುಪಡಿಸಿದ್ರೆ ಅವನಿಗೆ ಇನ್ನೊಂದು ಮನೆ ಇಲ್ಲದಿರುವಂತಹ ಸ್ಥಿತಿ ಇರೋದ್ರಿಂದಾಗಿ ಇದೇ ಮನೆಯಲ್ಲಿನೇ ಅವರು ರಾತ್ರಿ ಇಡೀ ಕಳೆಯುವಂತಹ ಪರಿಸ್ಥಿತಿ ಆಗಿತ್ತು. ಇಲ್ಲಿರ್ತಕ್ಕಂತಹ ರೇಷನ್ ಕೂಡ ಎಲ್ಲವೂ ಕೂಡ ಜಲಾವೃತ ಆಗಿತ್ತು. ಹೀಗಾಗಿನೇ ಅವರು ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ದಾರೆ. ಸದ್ಯ ಈಗ ಈ ಕುಟುಂಬಸ್ಥರು ಏನ್ ಹೇಳ್ತಾರೆ, ಇವ್ರಿಗೆ ಇರುವಂತಹ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ಕೇಳೋಣ. ಅವಿ, ನೀವು ಯಾವಾಗ ಊರಿಗೆ ಬಂದಿದ್ರಿ? ಇಲ್ಲಿ ನಿನ್ನೆ ಏನಾಯ್ತು?
ನಾವ್ ಬಂದ್ ಒಂದ್ ತಿಂಗ್ಳ್ ಆತ್ರಿ. ಬಂದ್ ಒಂದ್ ತಿಂಗಳ
ಹಾ
ಡಿಲಾವರಿಗಿಂತ ಬಂದ್
ಡಿಲಿವರಿಗೆ ಅಂತ ಬಂದೇವ್ರಿ.
ಹಾ
ನಿನ್ ಮಳಿಗಾಲ ಬಿಟ್ಟಿದ್ ನಮಗೂ ಭಯ ಬಾಳ ಆತ್ರಿ.
ಹಾ
ನಿನ್
ತಗಡೆಲ್ಲ ನಮ್ಮ
ಏಕಾಏಕಿ ಎಲ್ಲ ಹಾರಿ ಬಂದು ತಗಡು.
ಹ್ಮ್ ಏಕಾಗ ಆರ್ ಬಂದ್ರು ಕಲ್ಲ ನಮ್ಮ ಮ್ಯಾಲ್ ಬೀಳ್ತಾವಂತ ಬಾಳ ಅಂಜಿಕೆ ಇತ್ರಿ.
ಹಾ, ಮತ್ ರಾತ್ರಿ ಎಲ್ಲ ಯಾಕೆ ಇಲ್ಲೇ ಇದ್ರಿ? ಬೇರೆ ಕಡೆ ಎಲ್ಲಾರು ಹೋಗ್ಬೇಕಾಗಿತ್ತಲ್ಲ.
ನಮಗ್ ಎಲ್ಲಿ ಮನಿ ಇಲ್ಲ ಅಲ್ರಿ, ನಾವು
ಮನಿನ ಇಲ್ರಿ, ಎಲ್ಲಿ ಹೋಗನ್ರಿ
ಹಾ
ಎಲ್ಲಂತ ಹೋಗ್ಬೇಕು, ನಮಗ್ ಯಾರು ಇಲ್ಲ.
ಮನಿ ಮನಿನ ಇಲ್ಲ, ಇಲ್ಲೇ ಇದ್ದೀವ್ರಿ. ಅಂಜ್ಕೋತನ ಊಟ ಮಾಡ್ಲಾರ ಹೆಂಗ ನಮ್ಮ ಅಪ್ಪ ನಮ್ಮವ್ವ
ನಮ್ ಭಯ ಮುಂದೆ
ಹಾ
ಮುಂದ್ ಅಂಜಿಕ್ ಬಂದಿಂದ ಹೆಂಗ ಇದು ಮಾಡೋದಾಗತ್ತ, ಅದಕ್ಕ ಇಲ್ಲೇ ಇದ್ವಿ.
ಹಾ ಹಾ
ನಮ್ಮ ಎಲ್ಲ
ಇನ್ನು ಅವ್ರ ತಂದೆಯವ್ರನ್ನ ಮಾತಾಡ್ಸೋಣ. ಅಣ್ಣಾರ, ನೀವು ಎಷ್ಟು ವರ್ಷದಿಂದ ಈ ಈ ಮನೆಯೊಳಗದಿರಿ ನೀವು? ಈ ಇದನ್ನ ಬಿಟ್ರೆ ಬೇರೆ ಯಾಕೆ ನಿಮ್ಗೆ ಬೇರೆ ವ್ಯವಸ್ಥೆ ಇಲ್ಲ ಹೆಂಗಂತ?
ವ್ಯವಸ್ಥೆ ಇಲ್ಲ ಇಲ್ರಿ, ಮನೇನೇ ಇಲ್ರಿ ಮಗ, ಮನೇನೇ ಇಲ್ಲ.
ಹ್ಮ್ ಎಷ್ಟು ವರ್ಷದಿಂದ ಅದಿರಿ?
ಮತ್ತೆ ರಗಡ ಇದು ಮಾಡಿದೇನ್ರಿ. ಒಂದ್ ಇಪ್ಪತ್ತು ವರ್ಷ ಆತ್ರಿ ನಾ ಇಲ್ಲಿ ಇದ್ದು, ಇಪ್ಪತ್ತು ವರ್ಷದಿಂದ ಇಲ್ಲೇ ಇದೀವಿ, ಬಾಳೆ ಮಾಡ್ತೀವ್ರಿ ನಾವು.
ಹ್ಮ್ ಹ್ಮ್
ಅದ್ರ ಇಂಥದ್ದು ಗಾಳಿ ಮಾಡಿ ಹಿಂಗೆ ಇಂಥದ್ದು ಬಿಟ್ಟಿದ್ದಿಲ್ಲ ಇದ ಸರ್. ಹಿಂಗೆ ಬಿಟ್ಟು ನಮ್ಗೆ ಭಾಳ ಅನಾನುಕೂಲ ಆಗೈತ್ರಿ.
ನಿಮ್ಮ ಮನೆಗೆ ನೀವು ಅರ್ಜಿ ಹಾಕಿದ್ರೆ ಹೆಂಗ?
ಮನಿಗೆ ಅರ್ಜಿ ಹಾಕಿದ್ದೇನೆ ರೀ, ಆದ್ರ ಮೆಂಬರ್ಗಳಿಗೆ ರಗಡ್ ಸಲ ಬೇಡ್ಕೊಂತೇನೆ ರೀ.
ಹ್ಮ್ ಹ್ಮ್
ಅವ್ರು ಯಾರು ಏನು ನಮ್ಮ ಕಡೆ ಹೊಳ್ಳಿ ನೋಡವಲ್ರಿ ಸರ್. ಯಾರಾದ್ರೂ ಪೋಸ್ಟ್ ಕೇಳಕ್ ಬರ್ತಾರ್ರಿ, ಪೋಸ್ಟ್ ಹಾಕ್ತೀನಿ ರೀ, ಆದ್ರೆ ನಮ್ಗೆ ಯಾರು ಸಹಾಯ ಮಾಡಿಲ್ರಿ ಸರ್.
ಹ್ಮ್ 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 ಈಗ ನಿನ್ನಿದೆಲ್ಲ ಬಿದ್ದತ್ತಲ್ಲ, ಈಗ ಮುಂದ್ ಪರಿಸ್ಥಿತಿ ಹೆಂಗ್ ನಿಮ್ದು ಈಗ?
ಮುಂದ್ ಪರಿಸ್ಥಿತಿ ಹೆಂಗ್ರಿ, ಹೆಂಗ್ ಮಾಡೋಣ್ರಿ,
ಇದ ಗೌರ್ಮೆಂಟ್ನ ನಮ್ಮನ್ನ ಏನ್ ಪರಿಸ್ಥಿತಿ
ಹ್ಮ್
ಏನ್ ಮಾಡ್ತಾರ ಮಾಡ್ರಿಪ್ಪ ಅಂತೇಳಿ ನಾವು ನಿಮ್ಮನ್ನ ಎಲ್ಲ
ಮಾಡ್ತತೇವ,
ಅಲ್ಲ, ಇದನ್ನ ಸರಿಪಡಿಸ್ಕೊಳ್ಳುವಂತ ಶಕ್ತಿನೂ ಇಲ್ಲ.
ನಮಗ್ ಸರಿ ಇಲ್ರಿ.
ನಮ್ಮ ಇಂತ ಕೇಳ್ರಿ ಅಪ್ಪ. ದುಡಿಯಾಕ ಇವತ್ತು ಶುಕ್ರವಾರ ಸಾಯಂತ್ರಿ
ಏನ್ ಮಾಡಾಕ ಇದನ್ನ
ಹಾ
ಸಂತಿ ಮಾಡಕ್ ಒಂದು ಹತ್ತು ರೂಪಾಯಿ ಸಹಿತ ಇಲ್ರಿ ಸರ್ ನಮ್ಮ ಅಂತ.
ಹ್ಮ್
ಅಂತ ಪರಿಸ್ಥಿತಿ ಒಳಗನ ಐತೇನ್ರಿ ಈಗ.
ಇದು ಈ ಕುಟುಂಬದ ಅಳಲಾಗಿರುವಂತದ್ದು. Manjunath Talawar, news eighteen Kannada, Bagalkot.
ಕಲುಷಿತ ನೀರು ಪೂರೈಕೆ ಆಗ್ತಾ ಇದ್ರು ಕೂಡ ನಗರಸಭೆ ಮೌನಕ್ಕೆ ಶರಣಾಗಿದೆ. ಕುಡಿಯೋ ನೀರು ಟೆಸ್ಟ್ ಮಾಡಿ ಅಂತ ಸಿಎಂ ಸೂಚನೆ ಕೊಟ್ಟರೂ ಕೂಡ ಚಿತ್ರದುರ್ಗದಲ್ಲಿ ಸಿಎಂ ಸೂಚನೆಗೆ ಕಿಮ್ಮತ್ತು ಕೊಡ್ತಾ ಇಲ್ಲ.
ಚಿತ್ರದುರ್ಗದ ಆಶ್ರಯ ಬಡಾವಣೆಗೆ ಗಲೀಜು ನೀರು ಸಪ್ಲೈ ಆಗ್ತಾ ಇದೆ. ನಲ್ಲಿಗಳಲ್ಲಿ ಗಲೀಜು ನೀರು ಬರ್ತಾ ಇದೆ, ಜೊತೆಗೆ ಕೊಳಕು ವಾಸನೆ ಬರ್ತಾ ಇದೆ. ಈ ಬಗ್ಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾವಾಡಿಗರ ಹಟ್ಟಿಯಲ್ಲಿ ಕಲುಷಿತ ನೀರು ಬರ್ತಾ ಇದೆ, ಅದನ್ನು ಸೇವನೆ ಮಾಡಿ ಆರು ಜನ ಸಾವನ್ನಪ್ಪಿದ್ರು. ಈ ಘಟನೆ ಮಾಸುವ ಮುನ್ನವೇ ಪಕ್ಕದ ಆಶ್ರಯ ಮನೆಗಳಿಗೆ ಕಲುಷಿತ ನೀರು ಸಪ್ಲೈ ಮಾಡ್ತಾ ಇದ್ದಾರೆ.
ನೀರಿಂದ ಭಾರಿ ಅಧ್ವಾನ ಆಗೈತೆ ನೋಡಪ್ಪ ನಮಗೆ. ವಾಸನೆ ನೀರು, ಅವು ಒಂದು ಅರ್ಧ ಗಂಟೆ ಬಿಟ್ಟಿಲ್ಲ ನೀರು, ವಾಸನೆ ಅಂದ್ರೆ ವಾಸನೆ, ಕುಡಿಯೋಕೆ ಬರೋದಿಲ್ಲ.
ಹ್ಞೂ
ಅವನ್ನ ನಾವು ಕುಡಿಯೋದು ಹೆದ್ರಿಕೆ ನಮಗೆ, ಅಡುಗೆ ಹಾಕೋಕೆ ಹೆದ್ರಿಕೆ.
ಹ್ಞೂ
ಅವನ್ನ ನೋಡಿ ಅಡುಗೆಗೂ ಹಾಕಿಲ್ಲ, ಕೊಂಡ್ಕೊಂಬರ್ತದೆ ನೀರು ಕುಡಿಯವು.
ಹಾಂ. ಎಷ್ಟು ದಿನದಿಂದ ಈ ಸಮಸ್ಯೆ ಆಗಿದೆ?
ಈ ವಾರದಿದ್ದು ಈಗ ಹದಿನೈದು ದಿವಸ ಆಯ್ತು ನೋಡಿ ನೀರೇ ಬಿಟ್ಟಿಲ್ಲ ಇಲ್ಲಿ.
ಹಾಂ ಹಾಂ
ನಿನ್ನೆ ಬಿಟ್ಟಿದ್ದರು, ಅದು ಒಂದು ಕಾಲು ಗಂಟೆ ಬಿಟ್ಟಾನ ಅವನು ನೀರು.
ಹಾಂ.
ಹ್ಞೂ ಕೇಳಿದರೆ ಏನಂತಾನೆ, ನಾವೇನು ಮಾಡೋಣ, ಆ ಬರೋದು ಹಂಗೆ ನಾವು ಬಿಡೋದು ಹಂಗೆ ಅಂತ ಅಂತಾನೆ.
ಹ್ಞೂ.
ಹ್ಞೂ ವಾಂತಿ ಆಕ್ಕವೆ, ಭೇದಿ ಆಕ್ಕವೆ, ಏನಪ್ಪ ಒಂದು ನಮೂನಿ ಅಲ್ಲ.
ಎಲ್ಲ ಸಮಸ್ಯೆ ಐತೆ. ಓಟ್ ಕೇಳಕ್ ಬರ್ತಾರಲ್ಲ, ಅವಾಗ ಏನೈತೆ ಏನಿಲ್ಲ ಅನ್ನೋದು ಕೇಳಲ್ಲ ಇಲ್ಲಿ ಯಾರು. ಏನ್ ನೀರಿನ ಸಮಸ್ಯೆ,
ಏನು ನೀರಿಂದು?
ನೀರು ಕೊಳಚೆ ನೀರು, ಕೊಳೆ ನೀರು.
ಹ್ಞೂ.
ಒಂದು ಚೂರು ಒಳಗೆ ಬಂದು ನೋಡಿದ್ರು ನಿಮಗೆ ಗೊತ್ತಾಗ್ಬಿಡ್ತೈತೆ. ಆ ಥರ ಕುಡ್ದು ಕುಡ್ದು ನಾವು ಏನಾಗಬೇಕು? ನಾವು ಇರೋದು ನಮ್ಮ ಜೀವ ಒಂದು ನಾಲ್ಕು ದಿವಸ ಉಳ್ಕೊಳಕ್ಕೆ ನಾವು ಇದ್ದೀವಿ. ಈ ಥರ ಕುಡ್ದು ಸಾಯ್ಬೇಕಂತ ಆ ಭಯ ಇರ್ತೈತೆ ಯಾರಿಗಿರಲ್ಲ ಭಯ, ಜೀವದ ಭಯ ಯಾರಿಗಿರಲ್ಲ. ಹ್ಞೂ, ಕುಡಿಯೋ ನೀರಿಂದ ಐದು ಜನ ಸತ್ತೋದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.